ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತು ನಾನು ಮಾಡ್ತಿರುವಂತಹ ರೆಸಿಪಿ ಡೊಣ್ ಮೆಣಸಿನ್ಕಾಯಿ ಎಣ್ಣೆಗಾಯಿ ಪಲ್ಯ. ಸೊ ಡೊಣ್ ಮೆಣಸಿನ್ಕಾಯಿ ನಾನಿಲ್ಲಿ ಒಂದು ಐದಾರು ತೊಗೊಂಡು ಒಂದು ಬಾಣಲೀಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಅದು ಕೂಲ್ ಆಗೋಕ್ಕೆ ಬಿಡಬೇಕು. ಅದಾದಮೇಲೆ ಒಂದು ಜಾರ್ ತೊಗೊಳ್ಳಿ. ಮಿಕ್ಸಿ ಜಾರ್ಗೆ ನಾನಿಲ್ಲಿ ಒಂದೆರಡು ಲವಂಗ ಹಾಕ್ತಾಯಿದ್ದೀನಿ. ಆಮೇಲೆ ಅದರ ಜೊತೆಗೆ ಒಂದು ನಾಲ್ಕೈದು ಕರಿಮೆಣ್ಸು ಹಾಕ್ತಾಯಿದ್ದೀನಿ. ಸ್ಪೈಸಸ್ನ ಕಮ್ಮಿ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಆಗುತ್ತೆ. ಆಮೇಲೆ ಒಂದು ಚಿಕ್ಕ ಚಿಕ್ಕದು ಎರಡು ಮೂರು ಪೀಸು ಚಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಅದ್ರ ಜೊತೆಗೆ ಬಿಳಿ ಎಳ್ಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಆವಾಗವಾಗ ಅಡುಗೆಗೆ ಬಳಸ್ತಾ ಇರಬೇಕು. ಸೊ ಬಿಳಿ ಎಳ್ಳನ್ನು ಬಳಸ್ತಿದ್ದೀನಿ. ಆಮೇಲೆ ಅದ್ರ ಜೊತೆಗೆ ನಾನಿಲ್ಲಿ ಕಡಲೆ ಬೀಜ, ಶೇಂಗಾ, ಅಂದರೆ ಉತ್ತರ ಕರ್ನಾಟಕದ ಕಡೆ ಶೇಂಗಾ ಅಂತಾರೆ. ಸೊ ಶೇಂಗಾನ ಬಳಸ್ತಾ ಇದ್ದೀನಿ. ನೀವು ಅಂದರೆ ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಾಯಿದ್ದೀರಾ, ಒಂದು ಎಷ್ಟು ದೊಡ್ಡ ಮೆಣಸಿನ್ಕಾಯಿ ತೊಗೊಂಡಿದ್ದೀರಾ ಆ ಬೇಸ್ ಮೇಲೆ, ಆಮೇಲೆ ನಿಮಗೆ ತಿಕ್ ಬೇಕಾ, ಆಮೇಲೆ ತಿನ್ನಿರಬೇಕಾ ಗ್ರೇವಿ, ಆ ಬೇಸ್ ಮೇಲೆ ನೀವು ಕಡಲೆ ಬೀಜನ ತೊಗೊಳ್ಳಿ. ಅದ್ರ ಜೊತೆಗೆ ಒಂದು ಪಲಾವ್ ಎಲೆನೂ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಮಿಕ್ಸಿ ಮಾಡಿಕೊಂಡು ತುಂಬ ಅಂದರೆ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಈ ಥರ ಪೇಸ್ಟ್ ಆಗಿದೆ ನೋಡಿ. ಆಮೇಲೆ ಇದನ್ನ ಸೈಡ್ ಎತ್ತಿಟ್ಕೊಂಡು ಫ್ರೈ ಆಗಿರೋದೆಲ್ಲ ಕೂಲ್ ಆಗಿದ್ಮೇಲೆ ಅದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿಕೊಂಡು ಅದೇ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದು ಬಿಸಿ ಆಗೋವರೆಗೂ ವೇಟ್ ಮಾಡಿ. ಆಮೇಲೆ ಜೀರಿಗೆ ಸಾಸಿವೆನ ಹಾಕಿ, ಜೀರಿಗೆ ಸಾಸಿವೆ ಚಟಪಟ ಚಟಪಟ ಅನ್ನೋವರೆಗೂ ವೇಟ್ ಮಾಡಿ. ಇದು ಕಾಮನ್ನು ಬೇಸಿಕ್ಕು, ಎಲ್ರಿಗೂ ಗೊತ್ತಿರೋದೆ. ಆದ್ರೂ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಫಸ್ಟ್ ಟೈಮ್ ನೋಡೋರ್ಗು ಯೂಸ್ ಆಗಲಿ, ಮಾಡೋರ್ಗು ಯೂಸ್ ಆಗಲಿ ಅಂತ ಹೇಳ್ತಾ ಇರ್ತೀನಿ ಅಷ್ಟೇ. ಆಮೇಲೆ ಚಟಪಟ ಅಂದಮೇಲೆ ಕರಿಬೇವು ಹಾಕ್ಕೊಳ್ಳಿ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ನಾನಿಲ್ಲಿ ಒಂದು ಫುಲ್ ದೊಡ್ಡದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಇದ್ದರೂ ಸಖತ್ತಾಗಿರುತ್ತೆ. ಆಮೇಲೆ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿನೂ ಬಳಸ್ಕೋಬೋದು. ನನಗೆ ಎರಡರಲ್ಲಿ ಒಂದು ಬಳಸ್ತೀನಿ ನಾನು. ಸೊ ಈರುಳ್ಳಿ ಹಾಕಿದ್ದೀನಿ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸ್ತಾ ಇದ್ದೀನಿ, ಸಣ್ಣ ಉಪ್ಪು. ಇಲ್ಲಿ ನೀವು ಕಲ್ಲುಪ್ಪನ್ನು ಬಳಸ್ಬೋದು, ನೋ ಪ್ರಾಬ್ಲಮ್. ಈಗ ಏನಕ್ಕೆ ನಾನು ಈರುಳ್ಳಿ ಹಾಕಿದ ತಕ್ಷಣ ಉಪ್ಪು ಹಾಕ್ತೀನಿ ಅಂತ ಅಂದರೆ ಚೆನ್ನಾಗಿ ಈರುಳ್ಳಿ ಫ್ರೈ ಆಗುತ್ತೆ. ಆಮೇಲೆ ಅದು ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಅದು ಗೋಲ್ಡನ್ ಕಲರ್ ಬಂದ ಮೇಲೇ ನಾನು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೆಟೊ ಚೆನ್ನಾಗಿ ಎಲ್ಲದ್ರ ಜೊತೆಯೂ ಮಿಕ್ಸ್ ಆಗೋವರೆಗೂ ಫ್ರೈ ಮಾಡಿ. ಅದು ಎಷ್ಟು ಚೆನ್ನಾಗಿ ಅದು ಮೆಲ್ಟ್ ಆಗುತ್ತೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ನೋಡಿ. ನೋಡಿ ಈ ಥರ ಚೆನ್ನಾಗಿ ಹೊಂದ್ಕೋಬೇಕು. ಆಮೇಲೆ ಅದಕ್ಕೆ ಅರ್ಶಿನ ಪುಡಿ ಹಾಕ್ಕೊಳ್ಳಿ ಸ್ವಲ್ಪ. ನಿಮ್ಗೆ ಎಷ್ಟು ಬೇಕೋ, ಎಷ್ಟು ಚೆನ್ನಾಗಿದ್ರೆ ಎಷ್ಟು ಕ್ವಾಂಟಿಟಿ ನೋಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಅರ್ಶಿನ ಪುಡಿನ ಹಾಕ್ಕೊಳ್ಳಿ. ಇಲ್ಲಿ ನಾನು ಮಸಾ ಅಂದರೆ ನಮ್ಮದು ಖಾರ, ಉತ್ತರ ಕರ್ನಾಟಕ ಸೈಡ್ ಮಾಡ್ತಾರೆ ಇದು ಮಸಾಲ ಖಾರ. ಬೇಕು ಅಂದರೆ ನಿಮ್ಗೆ ಬೇಕು ಅಂತ ಅಂದರೆ ನಾನು ಅದಕ್ಕೆ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಅದನ್ನು ಎರಡು ಸ್ಪೂನ್ ಬಳಸ್ತಾಯಿದ್ದೀನಿ. ಅದು ಒಂದು ಸತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ವರ್ಷಾನುಗಟ್ಲೆ ತಿನ್ಕೋಬೋದು, ಸಖತ್ತಾಗಿರುತ್ತೆ. ಆಮೇಲೆ ಅದಕ್ಕೆ ನಾನು ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥ ದೊಣ್ಣೆ ಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಆ್ಯಡ್ ಮಾಡಿದ ಮೇಲೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಎಲ್ಲ ಸ್ಪೈಸಸ್ ಎಲ್ಲ ಹಾಕಿ ಅದನ್ನು ಶ್ ಅದಕ್ಕೆ ಹಾಕ್ತಾಯಿದ್ದೀನಿ, ಶಿಫ್ಟ್ ಮಾಡ್ತಾಯಿದ್ದೀನಿ ಬಾಣಲಿಗೆ. ಸೊ ಅದ್ರ ಜೊತೆಗೆ ನೀವು ಕೊಬ್ಬರಿ ತುರಿನ ಆ್ಯಡ್ ಮಾಡ್ಕೊಳ್ಳಿ. ಕೊಬ್ಬರಿ ತುರಿ ಒಣ ಕೊಬ್ಬರಿ ಆದರೂ ಓಕೆ, ಹಸಿ ಕೊಬ್ಬರಿ ಆದ್ರೂ ಓಕೆ, ನೋ ಪ್ರಾಬ್ಲಮ್. ನನ್ನ ಹತ್ರ ಒಣ ಕೊಬ್ಬರಿ ಇತ್ತು, ಅದನ್ನು ತುರಿದಿಟ್ಕೊಂಡಿದ್ದೆ, ಒಣ ಕೊಬ್ಬರಿನ ಬಳಸ್ತಾ ಇದ್ದೀನಿ. ಆಮೇಲೆ ನೀವು ಇನ್ನೊಂದಿಲ್ಲಿ ಟೊಮೆಟೊ ಇಲ್ಲ ಅಂತ ಅಂದರೆ ಹುಣಸೆ ಹುಣಸೆ ರಸ ಇರುತ್ತಲ್ಲ, ಹುಣಸೆ ರಸನೂ ಹಾಕ್ಕೊಳ್ಳಿ, ನೋ ಇಶ್ಯೂಸ್. ನಾನು ಜಾಸ್ತಿ ಟೊಮೆಟೊನೂ ಯೂಸ್ ಮಾಡ್ತೀನಿ, ಅದು ಹುಣಸೆ ರಸ ಕಮ್ಮಿ. ಆಮೇಲೆ ಕೊತ್ತಂಬರಿನ ಹಾಕ್ತಾ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ರುಚಿ ಅಂದರೆ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲನ ಅಡುಗೆಗಳಲ್ಲಿ ಬಳಸೇ ಬಳಸೋದು. ನೋಡಿ, ಇದು ಬಳಸಿದರೂ ಓಕೆ, ಬಳಸಿಲ್ಲ ಅಂದ್ರೂ ಓಕೆ. ಸಕ್ಕರೆ ತಿನ್ನಲ್ಲ ಅಂತಂದರೆ ಬೆಲ್ಲ ಬಳಸಿ, ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಆಮೇಲೆ ನಾನು ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಏನಕ್ಕೆ ಇಷ್ಟು ನೀರು ಆ್ಯಡ್ ಮಾಡ್ತಾಯಿದ್ದೀನಿ ಅಂದರೆ, ನಾನು ಇದನ್ನು ರೈಸ್ ಜೊತೆಗೂ ಬೇಕು ಅಂತ ಜಾಸ್ತಿ ನೀರನ್ನು ಹಾಕ್ತಾಯಿದ್ದೀನಿ, ರೈಸು ರೊಟ್ಟಿ ಚಪಾತಿ ಜೊತೆಗೆ. ಸೊ ನಿಮ್ಮ ಬರೀ ರೊಟ್ಟಿ ಚಪಾತಿ ಅಂದರೆ ಏನು ಅಷ್ಟೊಂದು ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಲೈಟಾಗಿ ನೀರು ಹಾಕ್ಕೊಂಡು ಸ್ವಲ್ಪ ಗ್ರೇವಿ ಮಾಡಿಕೊಂಡ್ರೆ ಸಾಕು. ಅದು ಕುದ್ಮೇಲೆ ಇನ್ನೂ ಕಮ್ಮಿ ಆಗುತ್ತೆ ಕ್ವಾಂಟಿಟಿ. ಸೊ ಫೈನಲಿ ಈ ಥರ ಬರುತ್ತೆ. ಆಮೇಲೆ ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋವರೆಗೂ ವೇಟ್ ಮಾಡಿ, ಕುದಿಬೇಕದು. ಕುದ್ದಾದಮೇಲೆ ಚೆನ್ನಾಗಿ ಬರುತ್ತೆ. ಸರ್ವ್ ಮಾಡ್ಕೊಂಡು ತಿನ್ಕೋಬೋದು. ನೋಡಿ, ನೀವು ಒಂದು ಸತಿ ಟ್ರೈ ಮಾಡಿ ತಿಂದ್ಬಿಟ್ಟು ಟೇಸ್ಟ್ ಹೇಳಿ ಹೇಗಿರುತ್ತೆ ಅಂತ, ಸಖತ್ತಾಗಿರುತ್ತೆ. ಆಮೇಲೆ ನನ್ನ ಯೂಟ್ಯೂಬ್ಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಯೂಟ್ಯೂಬ್ ಫ್ಯಾಮ್ಲಿಗೆ ಮ ಹೃದಯಪೂರ್ವಕ ಧನ್ಯವಾದಗಳು.